ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಸೋಮವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿಗಳಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ 2024ರ ಪ್ರಯುಕ್ತ ಏರ್ಪಡಿಸಿದ್ದ ಪ್ರಜಾಪ್ರಭುತ್ವಕ್ಕಾಗಿ ಮಾನವ ಸರಪಳಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಜಿಲ್ಲೆಯ ಗಡಿಭಾಗದ ಮೊಳಕಾಲ್ಮೂರು ತಾಲೂಕಿನ ಮೇಗಳ ಕಣಿವೆಯಿಂದ ಹಿರಿಯೂರು ತಾಲೂಕು ಜಗಗೊಂಡನಹಳ್ಳಿಯವರೆಗೂ ಅಂದು ಎಲ್ಲಿಯೂ ತಡೆಯಿಲ್ಲದೆ ಮಾನವ ಸರಪಳಿ ನಿರ್ಮಿಸಲು ಉದ್ದೇಶಿಸಲಾಗಿದ್ದು, ಈ ಕಾರ್ಯಕ್ರಮವು ಬೆಳಗ್ಗೆ 9:30ರಿಂದ 10:30 ಗಂಟೆವರೆಗೂ ಒಂದು ಗಂಟೆಯ ಕಾಲ ನಡೆಯಲಿದೆ. ಈಗಾಗಲೇ ಈ ಸಂಬಂಧ ಅಧಿಕಾರಿಗಳು ನೀಡಿರುವ ಜವಾಬ್ದಾರಿಯನ್ನು ಚಾಚೂ ತಪ್ಪದೆ ಪಾಲಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದರು.
ಜಿಲ್ಲೆಯ ಗಡಿ ಮಲೆ ಹಲಗೂರಿನಿಂದ ಪ್ರಾರಂಭ ಆಗಿ ನಮ್ಮ ಜಿಲ್ಲೆಯ ಗಡಿಯಾಗಿರ್ತಕ್ಕಂಥ ಕೊನೆ ಭಾಗಿರ್ತಕ್ಕಂಥ ಜೋಗನಹಳ್ಳಿಯಲ್ಲಿ ಕೊನೆಯಾಗುತ್ತೆ. ಸುಮಾರು 140 ಕಿಲೋಮೀಟರ್ ಉದ್ದದ, ಸುಮಾರು 140 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ಮಾನವ ಸರಪಳಿ ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ DC ಅವರು, ಇದರಲ್ಲಿ ಎಲ್ಲ ಅಧಿಕಾರಿಗಳು, ಇದು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಹಾಗೆ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರು ಹೇಳಿದರು, ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಭಾಗವಹಿಸಬೇಕಾದಂಥ ವ್ಯವಸ್ಥೆ ಇದೆ. KSS ಸಂಘಗಳಿರ್ಬೋದು, ಇತರೆ ಸಂಘಗಳಿರ್ಬೋದು, ವಿಶೇಷವಾಗಿ ಮಹಿಳಾ ಗ್ರೂಪ್ಸ್ ಏನು ನಮ್ಮ ಸರ್ಕಾರದ CDO ಇರ್ಬೋದು, ಧರ್ಮಸ್ಥಳದ ಸಂಘಗಳಿರ್ಬೋದು, ಎಲ್ಲ ಗುಂಪುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಭಾಗವಹಿಸಬೇಕು. ಇದು ಸರ್ಕಾರ ಯಶಸ್ವಿಯಾಗಿ ನೋಡ್ಕೊಳ್ಳಿಕ್ಕೆ ಸಮರ್ಪ ಆಯಾ ಜಿಲ್ಲೆಯ DC ಅವರಿಗೆ ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿ ವೆಂಕಟೇಶ್ ಮಾತನಾಡಿ, ಮಾನವ ಸರಪಳಿ ನಿರ್ಮಾಣಕ್ಕೆ 1 ಕಿಲೋಮೀಟರ್ ಉದ್ದಕ್ಕೆ 850 ಜನರ ಅವಶ್ಯಕತೆ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿಯೇ ಸಂಪೂರ್ಣವಾಗಿ ಈ ಕಾರ್ಯಕ್ರಮ ನಡೆಯಲಿದ್ದು, ಪೊಲೀಸ್ ಇಲಾಖೆಯು ಅಂದು ಹೆದ್ದಾರಿಯ ದ್ವಿಮುಖ ರಸ್ತೆಯನ್ನು ಏಕಮುಖ ರಸ್ತೆಯನ್ನಾಗಿಸಲು ರೂಪುರೇಷೆ ಸಿದ್ಧ ಮಾಡಲಿದೆ. ಹೆದ್ದಾರಿಯ ಜನವಸತಿ ರಹಿತ ಸ್ಥಳಗಳಲ್ಲಿಯೂ ಬ್ರೇಕ್ ಇಲ್ಲದೆ ಸರಪಳಿ ರಚಿಸಬೇಕು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆ, ಸಿಡಿಪಿಒ, ತಾಲೂಕು ಪಂಚಾಯಿತಿ, ಆರೋಗ್ಯ ಇಲಾಖೆ ಸೇರಿದಂತೆ ಎಲ್ಲ ಪ್ರಗತಿಪರ ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಹಿನ್ನೆಲೆಯಲ್ಲಿ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸೊ ಅದರ ನಿಮಿತ್ತ ನಾವು ಇವತ್ತು ಮೊಳಕಾಲ್ಮೂರು ತಾಲೂಕಲ್ಲಿ ಸಭೆಯನ್ನ ನಾವು ಸಭೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಭಾಗದ ಶಾಸಕರು ಕೂಡ ಹಾಜರಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ನಿರ್ದೇಶನಗಳನ್ನು ನೀಡ್ತಾರೆ. ಸೊ, ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಬಯಸೋದು, ಇವತ್ತು ಎಲ್ಲ ತಾಲೂಕು ಮಟ್ಟದ ಮತ್ತು ಕೆಲವು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಮಾಧ್ಯಮ ಪ್ರತಿನಿಧಿಗಳು ಕೂಡ ಭಾಗವಹಿಸಿದ್ದಾರೆ. ಸೊ 1, 15 ಮತ್ತು 9, 24ನೇ ತಾರೀಕು ಏನು ಮಾನವ ಸರಪಳಿಯನ್ನು ಸೊ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ಸೊ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯ ಮಾನವ ಸರಪಳಿ ನಿರ್ಮಾಣ ಮಾಡೋದು. ಸೊ ಮೇಲಿನ ಕಣಿವೆ, ಮೊಳಕಾಲ್ಮೂರು ತಾಲೂಕು ಮೇಲಿನ ಕಣಿವೆಯಿಂದ ಹಿಡಿದು ನಮ್ಮ ಹಿರಿಯೂರು ತಾಲೂಕು ಜೋಗನಹಳ್ಳಿಯವರೆಗೆ ನಮ್ಮ ಜಿಲ್ಲೆಯ ಗಡಿ ಪ್ರದೇಶ ಬರುತ್ತೆ. ಸೊ ಅಷ್ಟು ದೂರದ ಮಾನವ ಸರಪಳಿಯನ್ನು ವಿತೌಟ್ ಬ್ರೇಕ್, ನಾವು ಎಲ್ಲೂ ಕೂಡ ಬ್ರೇಕ್ ಮಾಡದೇ ಇಲ್ಲಿ ಸೊ ಕಂಟಿನ್ಯೂಸ್ ಆಗಿ ಏನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನನ್ನೆಲ್ಲ ಈಗಾಗಲೇ ನಾವು ಸಾಕಷ್ಟು ಮೀಟಿಂಗ್ಗಳನ್ನು ಅಧಿಕಾರಿಗಳ ಜೊತೆ ಮಾಡಿದ್ದೀವಿ ನಾವು. ಸೊ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಮಗೆ ವಹಿಸಿರುವಂತಹ ಜವಾಬ್ದಾರಿ.
ಶಾಸಕ ಎನ್.ವೈ. ಗೋಪಾಲಕೃಷ್ಣ ಮಾತನಾಡಿ, ಬೀದರ್ನಿಂದ ಚಾಮರಾಜನಗರದವರೆಗೂ ಪ್ರಜಾಪ್ರಭುತ್ವದ ಮಾನವ ಸರಪಳಿ ನಿರ್ಮಿಸಿ ಸಾರ್ವಜನಿಕರಲ್ಲಿ ಪ್ರಜಾಪ್ರಭುತ್ವದ ಅರಿವು ಮೂಡಿಸಲಾಗುವುದು. ಹೊಣೆ ಹೊತ್ತಿರುವ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮವನ್ನು ಸವಾಲಾಗಿ ಸ್ವೀಕರಿಸಿದಲ್ಲಿ ಯಶಸ್ವಿಯಾಗಲು ಹೆಚ್ಚು ಅನುಕೂಲವಾಗಲಿದೆ ಎಂದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಮಾಡಿ ಸಂಘ ಸಂಸ್ಥೆಗಳು, ಎಲ್ಲ ಸಂಸ್ಥೆಗಳು ಕೂಡಿದ್ದಾರೆ. ಎಲ್ಲ SC ST ಸಂಘದವರು, SC DSS ಅವರು, ಅನೇಕ ಅಧಿಕಾರಿ ಸ್ನೇಹಿತರು, ಆಮೇಲೆ ಮಂಜುನಾಥ ದೇವಸ್ಥಾನ ಕೊಟ್ಟಿರ್ತಕ್ಕಂಥ ಧರ್ಮಸ್ಥಳ ಸೊಸೈಟಿಯವರು, ಅನೇಕ ಸಂಘ ಸಂಸ್ಥೆಗಳು ಕೂಡ ಇವತ್ತು ನಮ್ಮ ಜೊತೆಗೆ ಇವತ್ತು ಪಾಲ್ದಾರರಾಗಿದ್ದಾರೆ. ಹೀಗಾಗಿ 15ನೇ ತಾರೀಕು ನಡೀತಕ್ಕಂಥದ್ದು ಸುಮಾರು 9 ಗಂಟೆಯಿಂದ 10, 10:30ವರೆಗೆ ಮುಗಿದೋಗ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಆ ಭಾಗದಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರಲಿ, ಸದಸ್ಯರಾಗಿರಲಿ, ಅಲ್ಲಿರ್ತಕ್ಕಂಥ PDOಗಳ ಮುಖಾಂತರ ಆ ಒಂದು ಕಾರ್ಯಕ್ರಮ ನಡೆಸ್ತಕ್ಕಂಥದ್ದು. ಜೊತೆಯಲ್ಲಿ ಈ ತಾಲೂಕಿನ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ BEO ಕೂಡ, ಎಲ್ಲ ಟೀಚರ್ ಕೂಡ ಒಂದು ಎಮರ್ಜೆನ್ಸಿ ಒಂದು ಮೀಟಿಂಗ್ ಕರೆಸಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.